ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವ ಟಿವಿಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ದಿನ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮದಡಿಯಲ್ಲಿ ಪಿರಮಿಡ್ ವಿಸ್ಮಯ ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ನಾವು ಸುಸ್ವಾಗತ ಕೋರ್ತಾ ಇದ್ದೀನಿ. ಈಗ ವಾಟರ್ ಪಿರಮಿಡ್ ಅಂತ ಇರುತ್ತೆ, ಅದರ ಮೇಲೆ ಒಂದು ತಾಮ್ರದ ಪಾತ್ರೆಯೊಳಗೆ ನೀರಿಟ್ಬಿಟ್ಟು ಅದೇ ನೀರನ್ನು ನಾವು ಬಳಸಿದ್ರೆ ಏನಾಗುತ್ತೆ ಅಂತ ನೋಡೋಣ. ಪಿರಮಿಡ್ ಒಳಗೆ ನೀರಿನ ಬಾಟ್ಲ್ ಇಟ್ಟಾಗ 24 ಗಂಟೆಗಳಲ್ಲಿ ಪಿರಮಿಡ್ ಚಾರ್ಜ್ಡ್ ವಾಟರ್ ಆಗುತ್ತೆ. ನೀರು ಅದ್ಭುತ ಶಕ್ತಿ ಪಡೆಯುತ್ತೆ. ಪಿರಮಿಡ್ ಚಾರ್ಜ್ಡ್ ವಾಟ್ರು ಆಹಾರನ ಕೆಡಿಸ್ದಂಗೆ ಕಾಪಾಡುತ್ತೆ, ಸಾಮರ್ಥ್ಯನ ಹೆಚ್ಚು ಮಾಡುತ್ತೆ, ದೈಹಿಕ ಬೌದ್ಧಿಕ ಆರೋಗ್ಯನ ಕಾಪಾಡುತ್ತೆ. ವೈಜ್ಞಾನಿಕವಾಗಿ ಇದು ತಿಳಿಯೋಕ್ಕಾಗಿದೆ. ಈ ಶಕ್ತಿಯುತ ನೀರಿನಲ್ಲಿ ಕಣ್ಣುಗಳನ್ನು ತೊಳೆದ್ರೆ ಏನೊಂದು ಕಂಜಕ್ಟಿವೈಟಿಸ್ ಅಂತ ಕೆಂಪು ಕಣ್ಣು ಕಾಯಿಲೆ ಅಂತಾರೆ, ಅದು ನಿವಾರಣೆ ಆಗುತ್ತೆ. ಕಣ್ಣಿನ ರೆಪ್ಪೆಲಿ ಚರ್ಮದ ಪೊರೆ ಹೊರಟು ನವೆ ಉಂಟಾಗುತ್ತೆ, ಅಂಥದ್ದಕ್ಕೆ ಕಣ್ಣುಗಳಲ್ಲಿ ನೀರು ಬರುತ್ತೆ, ಅಂಥದ್ದಕ್ಕೆ ಈ ಕಣ್ಣಿನ ಒಂದು ಪಿರಮಿಡ್ಗಳನ್ನು ಹಾಕ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಅದೆಲ್ಲ ನಿವಾರಣೆ ಆಗುತ್ತೆ. ಹೊಗೆ, ಧೂಳು, ಶಾಖ, ಕಣ್ಣಿನ ಊತ, ಕಣ್ಣೀರು, ಬೊಬ್ಬೆ, ಗುಡ್ಡೆಗೂ ರೆಪ್ಪೆಗೂ ಮಧ್ಯದೊಳಾಗುವಂತಹ ಒಂದು ಡ್ರೈನೆಸ್ಸು ಈ ಶಕ್ತಿಯುತ ನೀರಿನಲ್ಲಿ ಕಣ್ಣುಗಳನ್ನು ತೊಳೆದ್ರೆ ನಿವಾರಣೆ ಆಗುತ್ತೆ. ಇದೇ ನೀರಿನಿಂದ ಬಾಯಿ ತೊಳೆದ್ರೆ ಹಲ್ಲು ಒಸಡಿನ ಆರೋಗ್ಯ ಲಭ್ಯ ಆಗುತ್ತೆ ಅಂತಾರೆ. ಈ ನೀರನ್ನ ಕುಡಿಯೋದ್ರಿಂದ ಪಚನ ಶಕ್ತಿ ಹೆಚ್ಚಾಗುತ್ತೆ, ಶರೀರ ಆಂತರಿಕವಾಗಿ ಸ್ವಚ್ಛವಾಗುತ್ತೆ, ಆರೋಗ್ಯ ದೊರೆಯುತ್ತೆ, ರಕ್ತ ಶುದ್ಧಿ ಆಗುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ, ಹೊಟ್ಟೆ ಗ್ಯಾಸ್ ಕಡಿಮೆ ಆಗುತ್ತೆ, ಹುಣ್ಣುಗಳಿದ್ದರೆ ಮಾಯುತ್ತೆ. ಈ ನೀರು ಕ್ರಿಮಿನಾಶಕ ಗುಣ ಇದೆ, ಆದ್ದರಿಂದ ಯಾವ ಒಂದು ಇನ್ಫೆಕ್ಷನ್ಸ್ ಆಗೋಲ್ಲ, ಆದ್ದರಿಂದ ಇದನ್ನು ಗಾಯಗಳನ್ನು ಕೂಡ ತೊಳಿಬೋದು ಅಂತಾರೆ. ಈ ನೀರಿನಿಂದ ಮುಖ ತೊಳ್ಕೊಂಡ್ರೆ ಒಂದು ಅದ್ಭುತ ಲೋಷನ್ ರೀತಿ ಕಾರ್ಯನಿರ್ವಹಿಸಿ ಮುಖ ಸೌಂದರ್ಯ ಹೆಚ್ಚಾಗುತ್ತೆ. ಈ ನೀರಿನಿಂದ ಕೂದಲು ತೊಳೆಯೋದ್ರೆ ತಲೆ ಹಚ್ಚುವಂಥ ಶಾಂಪೂ ಥರ ಇದು ಲೋಷನ್ ಥರ ಕೆಲಸ ಮಾಡಿ ಹೊಟ್ಟೆ ನಿವಾರಣೆ ಆಗುತ್ತೆ, ತಲೆ ಕೂದಲು ಬೆಳವಣಿಗೆ ಆಗುತ್ತೆ. ಒಂದು ಭಾಗ ಈ ನೀರನ್ನು ಮುಕ್ಕಾಲು ಭಾಗ ಕುಡಿಯೋ ನೀರಿನ ಜೊತೆ ಬೆರೆಸ್ಕೊಂಡು ಕುಡಿದಿದ್ದೇ ಆದರೆ ಆ ಅವಧಿಯಲ್ಲಿ ಫ್ರಿಜ್ಜು ಅಥವಾ ಸೂರ್ಯನ ಬೆಳಕಿನಲ್ಲಿ ಈ ನೀರನ್ನ ಈ ಥರ ಫುಲ್ ಪಿರಮಿಡ್ ಚಾರ್ಜ್ಡ್ ವಾಟರ್ನ ಸ್ಟೋರ್ ಮಾಡ್ಬೋದು. ಈ ಶಕ್ತಿದಾಯಕ ನೀರು ಮಾನವನ ಆಯುಸ್ಸನ್ನೇ ಹೆಚ್ಚು ಮಾಡುತ್ತೆ ಅಂತಾರೆ. ಆದ್ದರಿಂದ ದಿನ ಇದು ಕುಡಿಯೋದು ಅದ್ಭುತ. ಇದು ಯಾವ್ಯಾವ ಭಾಗದಲ್ಲಿದೆ ಈ ಪಿರಮಿಡ್ಗಳು ಅಂತ ನೋಡೋಣ. ಪ್ರಪಂಚದ ವಿವಿಧ ಪ್ರದೇಶಗಳಲ್ಲಿ ಈ ನೀರನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ದೇಶಗಳಲ್ಲೂ ಕೂಡ ಈ ಪಿರಮಿಡ್ಗಳನ್ನು ರಚನೆ ಮಾಡಿರೋದು ಈಗಾಗಲೇ ಗೊತ್ತಾಗ್ತಾ ಇದೆ. ಇಂಟರ್ನೆಟ್ಗೆ ಹೋದರೆ ನಮಗೆ ಯಾವ ದೇಶ ಹೇಳಿದ್ರೆ ಇಂಥ ಜಾಗದೊಳಗಡೆ ಪಿರಮಿಡ್ ಇದೆ ಅಂತ ನಮಗೆ ಪೂರ್ಣ ಮಾಹಿತಿನೇ ಸಿಗ್ತಾ ಇದೆ. ಹಿಮಾಲಯದಲ್ಲಿ ಶ್ವೇತ ಪಿರಮಿಡ್ ಇದೆ ಅಂತ ಕಂಡುಹಿಡಿದಿದ್ದಾರೆ. China, Cambodia, Siberia, France, Ireland, Australia, Peru, Bolivia, ಮಧ್ಯ ಅಮೇರಿಕಾ, ಮೆಕ್ಸಿಕೋ, ಈಜಿಪ್ಟ್, ಹೀಗೆ ಹೇಳ್ತಾ ಹೋದರೆ ನಾನಾ ದೇಶಗಳಲ್ಲಿ ಇದು ಪಿರಮಿಡ್ಗಳು ಇದೆ ಅಂತ ಗೊತ್ತಾಗಿದೆ. ಈಗಾಗಲೇ ಎಷ್ಟೋ ದೇಶಗಳಲ್ಲಿ ತುಂಬ ಹಳೆಯದಾಗಿ ಕ್ರಿಸ್ತನಿಗಿನ ಹಿಂದಿನ ಕಾಲದಿಂದ ಇದ್ದದ್ದು ಅದೆಲ್ಲ ಬಿದ್ದು ಸವದು ನಷ್ಟ ಆಗಿ ಭೂಮಿ ಒಳಗಡೆ ಕಾಲ ಕಳೆದಂತೆ ಯುಗಗಳಲ್ಲಿ ಲೀನ ಆಗಿ ಹೋಗ್ಬಿಟ್ಟಿದೆ ಅಂತಲೂ ಕೂಡ ಸಂಶೋಧಕರು ತಿಳಿಸ್ತಾರೆ. ಅಮೆರಿಕ ದೇಶದ ಟೆನ್ನಸ್ಸಿ ಅಥವಾ ಮೆಂಫಿಸ್ ಅನ್ನುವಂಥ ಜಾಗದಲ್ಲಿ $5.5 ಕೋಟಿ ವೆಚ್ಚ ಮಾಡಿ ಸ್ಟೀಲ್ ಪಿರಮಿಡ್ ನಿರ್ಮಿಸಿದ್ದಾರೆ. ಪ್ಯಾರಿಸ್ನಲ್ಲಿ ಲೋವೋರಿ ಅನ್ನುವಂಥ ಜಾಗದಲ್ಲಿ ಗಾಜಿನ ಪಿರಮಿಡ್ ನಿರ್ಮಿಸಿದ್ದಾರೆ. ಮೆಕ್ಸಿಕೋ ದೇಶದೊಳಗಡೆ ಎಲ್ ಕ್ಯಾಸ್ಟಿಲೋ ಅನ್ನುವಂಥ ಒಂದು ಜಾಗದಲ್ಲಿ ಪುರಾತನವಾದಂತಹ ಒಂದು ಪಿರಮಿಡ್ ಇದೆ, ಅದಕ್ಕೆ ಮೆಟ್ಲುಗಳಿದೆ. ಮತ್ತು ಈಗೇನೊಂದು ಗಿಸಾ ಪಿರಮಿಡ್ ಇದೆ, ಅದಕ್ಕಿಂತ ಹಳೇದದು. ರೋಮ್ ದೇಶದೊಳಗೆ ಸೆಸೆಟಿಯಸ್ ಅನ್ನುವಂತಹ ಒಂದು ವಿಚಿತ್ರವಾದಂಥ ಒಂದು ಪಿರಮಿಡ್ ಇದೆ. ಮೀಸೋ ಅಮೆರಿಕಾ ಅನ್ನುವಂತಹ ಮೆಕ್ಸಿಕೋ ದೇಶದಲ್ಲಿ ಪುರಾತನವಾದಂತಹ ಬೆಟ್ಟ ಥರ ಇರುವಂತಹ ಒಂದು ಪಿರಮಿಡ್ ಇದೆ. ಮಾಯನ್ ಮೆಕ್ಸಿಕೋ ಪಿರಮಿಡ್ ಅನ್ನುವಂಥದ್ದು ಮಾಯನ್ ಸನಾತನ ಪಿರಮಿಡ್ ಆಗಿ ಒಂದು ಮಾಯನ್ ಜನಾಂಗ ಅಂತ ಏನಿದ್ರು ಅವ್ರ ಕಾಲದಲ್ಲಿ ಕಟ್ಟಿರುವಂಥ ಪಿರಮಿಡ್ ಇದೆ. ಟಿಕಾಲ್ ಟೆಂಪಲ್ ಅಂತ ಅಂದ್ಬಿಟ್ಟು ಇದೇ ಮಾಯನ್ 720 ADಗೆ ಮುಂಚೆನೇ ಈ ಪಿರಮಿಡ್ ಕಟ್ಟಿರುವಂಥ ಒಂದು ಇವತ್ತು ಕೂಡ ಅದರ ಒಂದು ಕಟ್ಟಡ ಇದೆ. ಬ್ಲ್ಯಾಕ್ ಪಿರಮಿಡ್ ಅಂತ ಹೇಳ್ಬಿಟ್ಟು ನಮ್ಮ ದೇಶದೊಳಗಡೆ ಪೂನಾ ದೇಶದೊಳಗೆ ಓಶೋ ರಜನೀಶ್ ಅವರು ನಿರ್ಮಾಣ ಮಾಡಿರುವಂಥ ಒಂದು ಬ್ಲ್ಯಾಕ್ ಪಿರಮಿಡ್ ಇದೆ. ಅದು 1000 ಜನ ಕೂತು ಧ್ಯಾನ ಮಾಡುವಂತಹ ಒಂದು ಅದ್ಭುತ ಒಂದು ಕಟ್ಟಡವಾಗಿದೆ. ಬುದ್ಧ ಪಿರಮಿಡ್ ಆಫ್ ಕರ್ನೂಲ್ ಅಂತ ಹೇಳ್ಬಿಟ್ಟು ಕರ್ನೂಲ್ ಅಂತ ಆಂಧ್ರ ಪ್ರದೇಶದೊಳಗಡೆ ಇರುವಂತಹ ಒಂದು ಪಿರಮಿಡ್ ತೊಗೊಂಡ್ರೆ ಅದು ಅದ್ಭುತವಾದಂಥ ಒಂದು ಪಿರಮಿಡ್ಡು. ಈ ಕರ್ನೂಲ್ ಅನ್ನೋದ್ರೊಳಗೆ 35 ಪಿರಮಿಡ್ಗಳು ಈಗ ರಚನೆ ಆಗಿದೆ. ಪ್ರತಿಯೊಂದು ಮನೆ ಮೇಲ್ಗಡೆ ಛಾವಣಿಯ ಎದುರಾಗಿ ನೀರಿನ ಟ್ಯಾಂಕ್ ಮೇಲೆ ಪಿರಮಿಡ್ಗಳನ್ನು ಕಟ್ತಾರೆ. ಮನೆ ಮೇಲೆ ಪಿರಮಿಡ್ ಆಕಾರ ಇರುತ್ತೆ. ಹೀಗಾಗಿ ಪಿರಮಿಡ್ ಶಕ್ತಿ ನಮಗೆಲ್ಲ ಬರಬೇಕು ಅನ್ನೋದು ಕರ್ನೂಲ್ ಇದರೊಳಗಡೆ ಊರೊಳಗಡೆ ಅಭ್ಯಾಸ ಆಗಿಬಿಟ್ಟಿದೆ. ಬೆಂಗಳೂರು ಹತ್ರ ಕನಕಪುರ ಅಂತ ಏನಿದೆಯೋ ಆ ಒಂದು ಕನಕಪುರದ ಹತ್ರ ಇರೋವಂಥ ಒಂದು ಪಿರಮಿಡ್ ವ್ಯಾಲಿ ಅಂತಿದೆ. ಆ ಪಿರಮಿಡ್ ವ್ಯಾಲಿ ಒಳಗಡೆ ಒಂದು ಅದ್ಭುತ ಪಿರಮಿಡ್ ಇದೆ. ಅಲ್ಲಿ 1000 ಜನ ಕೂತ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಖಂಡಿತವಾಗಲೂ ಅದನ್ನು ಒಂದು ಸತಿ ಹೋಗಿ ನೋಡಿ ಬರ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ತೂಗು ಹಾಕೋ ಪಿರಮಿಡ್ ಅಂತ ಏನು ನಾನು ಆಗಲೇ ಹೇಳಿದ್ನೋ, ಆ ತೂಗು ಹಾಕೋ ಪಿರಮಿಡ್ಡು ಪ್ರತಿಯೊಬ್ಬರು ಮನೆಗಳಲ್ಲೂ ಕೂಡ ನಾವು ಅದನ್ನು ಹಾಕ್ಕೊಂಡ್ರೆ ಮನೆಯಲ್ಲಿ ಜಗಳ ಇರೋಲ್ಲ, ಸಾಲ ಇರೋಲ್ಲ, ದುಃಖ ಇರೋಲ್ಲ, ಕಾಯಿಲೆ ಇರೋಲ್ಲ, ತುಂಬ ದೇಹ ಆರಾಮಾಗಿರುತ್ತೆ, ಮನೆ ಸಂತೋಷವಾಗಿರುತ್ತೆ, ನಗನಗ್ತಾ ಇರ್ತೀವಿ, ಶಾಂತಿಯಿಂದ ಬಾಳ್ತೀವಿ. ಅದರಿಂದ ಪ್ರತಿಯೊಂದು ಮನೆಯೊಳಗೂ ಕೂಡ hanging pyramid is a must ಅಂತ ಹೇಳ್ತೀನಿ. ಇದು ದೇಹಾರೋಗ್ಯಕ್ಕೋಸ್ಕರ ನಾವು ಬೇಕಾದಷ್ಟು ಥರ ಪಿರಮಿಡ್ಗಳನ್ನು ಉಪಯೋಗ ಮಾಡ್ತೀವಿ. ಅದರೊಳಗಡೆ ಪಿರಮಿಡ್ ಟೋಪಿ, ಆ ಪಿರಮಿಡ್ ಟೋಪಿ ಅನ್ನೋದನ್ನು ಡಾಕ್ಟರ್ ಜಿತೇನ್ ಭಟ್ಟನ್ನವರು ನನಗೀಗಲೇ ಗುರುಗಳು. ಅವರು ಬರೋಡಾ ದೇಶದಲ್ಲಿದ್ದಾರೆ. ಅವರು ಸೃಷ್ಟಿ ಮಾಡಿರುವಂಥದ್ದು ಸಾವಿರಾರು ಥರ ಪಿರಮಿಡ್ಗಳನ್ನು ಅವರು ರಚನೆ ಮಾಡಿದ್ದಾರೆ.
ಬೇರೆ ದೇಶಗಳಿಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ಪಿರಮಿಡಾಲಜಿ ಕಲ್ತಿದ್ದಾರೆ, ನಮಗೂ ಕೂಡ ಡಿಪ್ಲೊಮಾ ಒಂದು ವ್ಯಾಸಂಗ ಕಲಿಯೋಕ್ಕೆ ಸಹಾಯ ಮಾಡಿದ್ದಾರೆ. ಆಲಜಿ ಅಂದರೆ ಒಂದು ಸೈನ್ಸ್ ಅಂತ, ಒಂದು ವಿಜ್ಞಾನ. ಈ ಪಿರಮಿಡ್ ಅನ್ನೋದೇ ಈ ಕಟ್ಟಡದ ಬಗ್ಗೆಲೇ ಒಂದು ದೊಡ್ಡ ವಿಜ್ಞಾನ ಇದೆ ಅನ್ನೋದನ್ನು ಆಶ್ಚರ್ಯಜನಕವಾದಂಥ ವಿಚಾರ. ಅದರೊಳಗಡೆ ಇವರು ಅದ್ಭುತ ದೊಡ್ಡ ಪ್ರಯೋಗಶಾಲೆ ಇಟ್ಟಿದ್ದಾರೆ. ಅಲ್ಲಿ ಪಿರಮಿಡ್ ಟೋಪಿ ಅನ್ನೋದನ್ನು ರಚನೆ ಮಾಡಿ ಆ ಪಿರಮಿಡ್ ಟೋಪಿ ನಾವು ಧರಿಸಿದ್ದೇ ಆದರೆ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ, ಬಲಮೆದುಳು ಎಡಮೆದುಳು ಎರಡು ಒಟ್ಟಿಗೆ ಆ್ಯಕ್ಟಿವ್ ಆಗುತ್ತೆ. ಎಡಮೆದುಳು ಲಾಜಿಕ್ ಬ್ರೈನ್ ಆದರೆ ಬಲಮೆದುಳು ಸ್ಪಿರಿಚುವಲ್ ಬ್ರೈನ್. ಎರಡೂ ಕೂಡ ಹೊಂದಾಣಿಕೆ ಆಯಿತು ಅಂತಂದರೆ ಒಬ್ಬ ಮನುಷ್ಯ ಯಾವ ಕಾರಣಕ್ಕೂ ತಪ್ಪು ಮಾಡಲ್ಲ, ಯಾವತ್ತೂ ತಪ್ಪು ದಾರಿಗೆ ಹೋಗೋಲ್ಲ, ಮಾಡಬೇಕಾದದನ್ನು ಮಾತ್ರ ಮಾಡ್ತಾನೆ, ಮಾಡಬಾರ್ದನ್ನು ಮಾಡೋದೇ ಇಲ್ಲ. ಯಾವುದನ್ನು ಕಲಿಬೇಕೋ ಅದನ್ನು ಕಲಿತಾನೆ, ಯಾವುದು ಬೇಡವೋ ಅದನ್ನು ಬಿಟ್ಟು ಬಿಡ್ತಾನೆ. ಈ ಥರ ಒಬ್ಬ ಮನುಷ್ಯ ಸನ್ಮಾರ್ಗದಲ್ಲಿ ಹೋಗೋದಕ್ಕೆ ಈ ಪಿರಮಿಡ್ ಟೋಪಿ ಸಹಾಯ ಮಾಡುತ್ತೆ ಅಂದರೆ ಆಶ್ಚರ್ಯಜನಕ. ಮತ್ತು ಇದನ್ನು ವಿದ್ಯಾರ್ಥಿಗಳು ಯೂಸ್ ಮಾಡಿದ್ರೆ ಆ ಪಿರಮಿಡ್ ಟೋಪಿಯಿಂದ ಅವರಿಗೆ ಜ್ಞಾನಾರ್ಜನೆ ಹೆಚ್ಚಾಗುತ್ತೆ, ಆತ್ಮವಿಶ್ವಾಸ ಬೆಳೆಯುತ್ತೆ, ಕಷ್ಟಪಾಠಗಳನ್ನು ಕಲಿಬೋದು, ಅವರಿಗೆ ಒಂದು ಕಾನ್ಸಂಟ್ರೇಷನ್, will power ಎಲ್ಲ ಜಾಸ್ತಿ ಆಗುವಂಥದ್ದು. ಇದ್ರ ಜೊತೆಗೆ ಪಿರಮಿಡ್ ಕ್ಯಾಪ್ ಹಾಕ್ಕೊಂಡ್ರೆ ಎಷ್ಟೋ ಕಾಯಿಲೆಗಳು ವಾಸಿಯಾಗುತ್ತೆ, ಬೇಗ ಬೇಗ ವಾಸಿಯಾಗುತ್ತೆ, ಇನ್ಫೆಕ್ಷನ್ಸ್ ಹೋಗುತ್ತೆ, ಮಖದ ಮೇಲಿರೋ ಕಲೆಗಳು ಕಡಿಮೆ ಆಗುತ್ತೆ. ಮಖದ ಮೇಲೆ ಪಿರಮಿಡ್ ಇಟ್ಕೊಂಡು ಮಲಕ್ಕೊಂಡು ಪ್ರತಿ ಒಂದು 20 ನಿಮಿಷ ಪ್ರತಿದಿನ ರಾತ್ರಿ ಬೆಳಗ್ಗೆ ಮಖ ಸೌಂದರ್ಯ ಹೆಚ್ಚಾಗುತ್ತೆ. ನಾವು ಬ್ಯೂಟಿಕ್ ಸಲೂನ್ಗಳಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಈಗಾಗಲೇ ಪ್ರತಿಪಾದಿಸಿದ್ದಾರೆ. ಆಸೆ ಆಕಾಂಕ್ಷೆಗಳ ಪಿರಮಿಡ್ ಅಂತ ಇರುತ್ತೆ. ಅದರೊಳಗಡೆ ಒಂದು ಚೀಟಿ ಬರೆದಿಟ್ಟು ಅದರೊಳಗಡೆ 91 ಪಿರಮಿಡ್ ಇರುತ್ತೆ. ಒಂದು ಚೀಟಿ ನಿಮಗೇನಾಗಬೇಕೋ, ಈಗ ನಾನು IAS ಓದ್ತಾ ಇದ್ದೀನಿ, ನಾನು IAS pass ಮಾಡಬೇಕು, ನಾನು CS ಓದ್ತಾ ಇದ್ದೀನಿ, ಕಂಪನಿ ಸೆಕ್ರೆಟ್ರಿ ಓದ್ತಾ ಇದ್ದೀನಿ, ನಾನೀಗ MBBS MDಗೆ ಸೀಟ್ ಸಿಗಬೇಕು, ನನಗೆ ಇಂಜಿನಿಯರಿಂಗ್ ಒಳಗಡೆ MD ಮಾಡಬೇಕು, ನಾವು ಫಾರಿನ್ಗೆ ಹೋಗಬೇಕು, ಈ ಥರ ನಮ್ಗೆ ಆಸೆ ಆಕಾಂಕ್ಷೆಗಳಿರುತ್ತೆ. ಇದೆಲ್ಲ ಚೀಟಿನ ಒಂದು ಪಿರಮಿಡ್ ಒಳಗಡೆ ಬರೆದು ಅದರ ಮೇಲೆ ಮುಚ್ಚಳ ಮುಚ್ಚಿ ಒಂದು ಜಾಗದೊಳಗೆ ಉತ್ತರ ದಕ್ಷಿಣ ದಿಕ್ಕಿಗೆ ಅಲೈನ್ ಮಾಡಿ ಇಟ್ಟುಬಿಟ್ರೆ 45 ದಿನ ನಮ್ಮ ತೋರು ಬೆರಳನ್ನು ಅದನ್ನು ತುದಿ ಮೇಲಿಟ್ಟು ನಾನು ಒಳಗಡೆ ಏನು ಕೇಳ್ತಾ ಇದ್ದೀನೋ ಅದು ನೆರವೇರ್ತಾ ಇದೆ ಅಂತ ಅನ್ನೋ ಒಂದು ಸಂಕಲ್ಪ ಮಾಡ್ತಾಯಿದ್ರೆ ಪ್ರತಿದಿನ 45 ದಿನಗಳಲ್ಲಿ ನಿನ್ನ ಸಂಕಲ್ಪ ಈಡೇರುತ್ತೆ ಅಂತ ಡಾಕ್ಟರ್ ಜಿತೇನ್ ಭಟ್ ಹೇಳ್ತಾರೆ. ಪಿರಮಿಡ್ ಕನ್ನಡಕ ಇದೆ. ಆ ಪಿರಮಿಡ್ ಕನ್ನಡಕಗಳನ್ನು ರಾತ್ರಿ ಹೊತ್ತು ಹಾಕ್ಕೊಳ್ಳೋದು, ಇದೆಲ್ಲದನ್ನು ಕೊಂಡ್ಕೊಳ್ಳೋದಕ್ಕೆ ಸಿಗುತ್ತೆ. ಕಣ್ಣಿನ ತೊಂದರೆ ನಿವಾರಣೆ ಆಗುತ್ತೆ, ಕಣ್ಣು ಉರಿ ಹೋಗುತ್ತೆ, ಗುಡ್ಡೆ ನೋವು ಹೋಗುತ್ತೆ, ವಿದ್ಯಾರ್ಥಿಗಳು ದೀರ್ಘಕಾಲ ಓದ್ಬೋದು, ವಯಸ್ಸಾದವರಿಗೆ ಕಣ್ಣಲ್ಲಿ ಪೊರೆ ಬರೋದು ನಿಧಾನ ಆಗುತ್ತೆ, ವಿಶ್ರಾಂತಿ ಸಿಗುತ್ತೆ, ನಿದ್ದೆ ಬರುತ್ತೆ, ಸಂತೋಷ ಸಿಗುತ್ತೆ, ಕಾಮಾಗಿರ್ತಾರೆ, ಕೋಪ ಬರೋಲ್ಲ, ಅಹಂಕಾರ ಕಡಿಮೆ ಆಗುತ್ತೆ. ಇದೆಲ್ಲ ಕಣ್ಣಿನ ಒಂದು ನರಗಳಿಂದ ಬರುವಂತಹ ಕಾಯಿಲೆ. ಈ ಕಣ್ಣಿನ ನರಗಳಿಗೆ, ಆಪ್ಟಿಕ್ ನರಗೆ ಸೂದಿಂಗ್ ಎಫೆಕ್ಟ್ ಇರುತ್ತೆ, ಆಕ್ಸಿಪಿಟಲ್ ರೀಜನ್ ಕೂಲ್ ಆಗುತ್ತೆ. ಅದರಿಂದ ಪಿರಮಿಡ್ ಕನ್ನಡಕಗಳನ್ನು ಧರಿಸಬೇಕು. ಅದನ್ನೆಲ್ಲ ನಾವು ಆರೋಗ್ಯಕ್ಕೆ ಉಪಯೋಗ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೀರಿನ ಪಿರಮಿಡ್ಡು ನಾವು ಮಾಡ್ಕೊಂಡಿದ್ದೇ ಆದರೆ ಅದು ಕೂಡ ಅದರ ಮೇಲೆ ಅದರೊಳಗೂ ತಾಮ್ರದ ಪಾತ್ರೆಯಲ್ಲಿ ಇಟ್ಟದನ್ನು ರಾತ್ರಿ ಇಟ್ಟು ಬೆಳಗ್ಗೆ ಕುಡಿದ್ರೆ ನಮಗೆ ಎಷ್ಟೋ ಕಾಯಿಲೆಗಳ ನಿವಾರಣೆ ಆಗುತ್ತೆ. ಪಿರಮಿಡ್ ಕೀ ಚೈನ್, ನಮ್ಮ ಒಂದು ಕಾರಿನ ಬೀಗ ಇರ್ಬೋದು, ಮೋಟರ್ ಸೈಕಲ್ ಬೀಗ ಇರ್ಬೋದು, ಅದನ್ನು ಈ ಕೀ ಚೈನ್ ಜೊತೇಲಿ ಇಟ್ಕೊಂಡ್ರೆ ನಮಗೆ ಹೋದ ಜಾಗದಲ್ಲಿ ಕೆಲಸಗಳು ನೆರವೇರುತ್ತೆ, ಯಾವುದೂ ಕಳ್ಕೊಳ್ಳಲ್ಲ, ಯಾರ ಜೊತೆ ಜಗಳ ಇಲ್ಲ, ಸಂತೋಷವಾಗಿರ್ತೀವಿ. ಪಿರಮಿಡ್ ಎನರ್ಜಿ ಕೊಡುತ್ತೆ, ನಮಗೆ ಸುಸ್ತಾಗೋಲ್ಲ, ಶಕ್ತಿ ಇರುತ್ತೆ, ಯಾವ ಕೆಲಸ ಮಾಡಿದ್ರೂ ಬಲಶಾಲಿಯಾಗಿ ಮಾಡ್ತೀವಿ ಅನ್ನೋಂಥದ್ದು ಇರುತ್ತೆ. ವಾಸ್ತು ಪಿರಮಿಡ್ ಅಂತ ಒಂದಿದೆ, ಅದು ಮೈಸೂರಲ್ಲೇ ಒಂದು ರಿಸರ್ಚ್ ಸ್ಟೇಷನ್ ಇದೆ, ಮೈಸೂರಲ್ಲೇ ಸೃಷ್ಟಿ ಮಾಡಿರೋವಂಥದ್ದು ಶ್ರೀಕಾಂತ್ ಅಂತ ಹೇಳ್ಬಿಟ್ಟು ಅಲ್ಲಿ ಒಬ್ಬ ವಿಜ್ಞಾನಿ ಇದ್ದಾರೆ. ಅದನ್ನು ಮನೆಯೊಳಗಡೆ ವಾಸ್ತು ಪಿರಮಿಡನ್ನು ಊಟದ ಟೇಬಲ್ ಮೇಲೆ ಇಟ್ಕೊಂಡು ಊಟ ಮಾಡಿದ್ದೆ ಆದರೆ ಅದರಿಂದ ಬರುವಂತಹ ಶಕ್ತಿ ಊಟಕ್ಕೆ ಬೆರೆತು ನಮ್ಮ ಆಹಾರ ಅದ್ಭುತ ವೈಜ್ಞಾನಿಕ ಆಹಾರವಾಗಿ ಪರಿಣಾಮ ಆಗುತ್ತೆ. ಅದ್ಭುತವಾಗಿ ನಮ್ಮ ಪಚನ ಶಕ್ತಿ ನಮಗೆ ರಕ್ತಗತವಾಗುತ್ತೆ ಅತಿಂದ ಆಹಾರ ಅಂತ ಹೇಳ್ತಾರೆ. ನವಗ್ರಹ ಪಿರಮಿಡ್ ಅಂತ ಇದೆ, ಅದು 9 ಗ್ರಹಗಳೇನಿದೆಯೋ ಅದಕ್ಕೆ 9 ಪಿರಮಿಡ್ಗಳು ಬೇರೆ ಬೇರೆ ಕಲರ್ದು ಅಂಟಿಸಿರ್ತಾರೆ. ಅದು ಮನೆಯ ಮುಂಭಾಗದಲ್ಲಿ ಹಾಕಬೇಕು. ಯಾರೇ ಒಬ್ಬರು ಕೆಟ್ಟ ದೃಷ್ಟಿ ಇಟ್ಕೊಂಡು ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡಿದ್ರೆ ನಿಮಗೆ ನಕಾರಾತ್ಮಕ ತರಂಗಗಳನ್ನು ತಂದು ಹಾಕ್ತಾರೆ ಅವರು. ನಾವು ಮನೆ ಮುಂದ್ಗಡೆ ಏನೊಂದು ರಂಗೋಲಿ ಇಡ್ತೀವಿ, ಮನೆ ಮುಂದ್ಗಡೆ ನಾವೇನು ಶೃಂಗಾರ ಮಾಡ್ತೀವಿ ಅಥವಾ ನಾವೊಂದು ತೋರಣ ಕಟ್ತೀವಿ, ಇದೆಲ್ಲದನ್ನು ನಮ್ಮ ಸಂಪ್ರದಾಯ. ಆದರೆ ಆ ಸಂಪ್ರದಾಯದಲ್ಲಿ ವೈಜ್ಞಾನಿಕತೆ ಇದೆ. ಅದೇ ಥರನೇ ಈ ನವಗ್ರಹ ಪಿರಮಿಡು ಕೂಡ ನಕಾರಾತ್ಮಕ ತರಂಗಗಳನ್ನು ನಮ್ಮ ಮನೆ ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅದನ್ನು ಹಾಗೆ ಗ್ರೌಂಡಿಂಗ್ ಮಾಡುತ್ತೆ, ನಮ್ಮ ಭೂಮಿ ಕಳಿಸುತ್ತೆ. ಹಾಗಾಗಿ ನಮ್ಮ ಮನೆಗೆ ಬರಬೇಕಾದಂತಹ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಕಾರ್ ಪಿರಮಿಡ್ ಅಂತ ಇರುತ್ತೆ, ಅದಕ್ಕೆಲ್ಲನೂ ಯಂತ್ರಗಳಿರುತ್ತೆ. ಆ ಕಾರ್ ಪಿರಮಿಡನ್ನು ನಮ್ಮ ಕಾರ್ ಒಳಗಡೆ ಡ್ಯಾಶ್ ಬೋರ್ಡ್ ಅಂಟಿಸ್ಕೊಂಡ್ರೆ ಆಕ್ಸಿಡೆಂಟ್ಸ್ ಆಗೋಲ್ಲ, ನಕಾರಾತ್ಮಕ ತರಂಗಗಳು ಬರೋಲ್ಲ. ಟೇಬಲ್ ಪಿರಮಿಡ್ ಅಂತ ಇರುತ್ತೆ, ಅದನ್ನು ನಾವು ಕೆಲಸ ಮಾಡುವಂಥ ಆಫೀಸುಗಳಲ್ಲಿ ಉಪಯೋಗ ಮಾಡ್ಬೋದು. ಓದೋ ಮಕ್ಕಳು ಅವ್ರು ಮುಂದಿಟ್ಕೊಳ್ಳೋದು, ಅವರಿಂದ ಅವರ ಒಂದು ಡ್ರಾಫ್ಟಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಅದ್ಭುತವಾದಂತಹ ಒಂದು ಬರವಣಿಗೆ ಬರುತ್ತೆ, ಅವರ ನೆನಪು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಪರ್ಸ್ನಲ್ ಪಿರಮಿಡ್ ಅಂತಿರುತ್ತೆ, ಅದನ್ನು ಜೊತೆಲೇ ಇಟ್ಕೊಳ್ಳೋ ಅಂಥದ್ದು. ಅದರೊಳಗೂ ಕೆಂಪು ಬಣ್ಣದ ಪಿರಮಿಡ್ ಇಟ್ಕೊಂಡ್ರೆ ನಮ್ಮ ದೋಷಗಳು ಬೇಗ ನಿವಾರಣೆ ಆಗುತ್ತೆ. ನೀಲಿ ಬಣ್ಣದ ಇಟ್ಕೊಂಡ್ರೆ ಅದು ಶಾಂತಿಯಿಂದ ಇರ್ತಾರೆ. ಹಳದಿ ಬಣ್ಣದ ಇಟ್ಕೊಂಡ್ರೆ ಬೇಗ ಬೇಗ ಕೆಲಸಗಳು ಮುಗಿಸ್ತಾರೆ. ಹಸಿರು ಬಣ್ಣದ ಇಟ್ಕೊಂಡ್ರೆ ಕಾಯಿಲೆಗಳು ಬೇಗ ವಾಸಿ ಆಗುತ್ತೆ ಅಂತ ಹೀಗೆ ಬಣ್ಣಕ್ಕೂ ಪಿರಮಿಡ್ಗೂ ಬೇಕಾದಷ್ಟು ವಿಚಾರ ಇದೆ. ರೂಫ್ ಟಾಪ್ ಪಿರಮಿಡ್ಸ್ ಅಂತ ಹೇಳಿ ನಮ್ಮ ಮನೆ ಮನೆಗಳ ಮೇಲೆ ಒಂದು ನೋಡೋದಕ್ಕೂ ಶೃಂಗಾರವಾಗಿರುತ್ತೆ, ಪಿರಮಿಡ್ಗಳು ಕಟ್ತಾರೆ. ಒಂದು ಪೋರ್ಟಿಕೋ ಅಂತ ಮಾಡ್ತಾರೆ, ಅಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋದು, ಪೇಪರ್ ಓದೋದು, ಇಂಥ ಪೋರ್ಟಿಕೋಗಳನ್ನು ಮನೆ ಮುಂದ್ಗಡೆ ಕಟ್ತಾರೆ. ಅಲ್ಲಿಯೂ ಕೂಡ ಪಿರಮಿಡ್ಗಳು ಮಾಡ್ತಾರೆ. ಅಷ್ಟಕೋನ ಪಿರಮಿಡ್ ಅಂತ ಹೇಳಿಬಿಟ್ಟು 8 ಮೂಲೆ ಇರುವಂಥ ಪಿರಮಿಡ್ಗಳನ್ನು ನೀರಿನ ಟ್ಯಾಂಕ್ಗಳ ಮೇಲೆ ಕಟ್ತಾರೆ. ಆ ನೀರಿನ ಟ್ಯಾಂಕಿನ ಮೇಲೆ ಕಟ್ಟೋದ್ರಿಂದ ಅದ್ಭುತವಾದಂತಹ ಒಂದು ಲಾಭ ಸಿಗುತ್ತೆ. ಆ ನೀರುಗಳೆಲ್ಲ ಪಿರಮಿಡ್ ಚಾರ್ಜ್ಡ್ ವಾಟರ್ ಆಗುತ್ತೆ. ಆ ಪಿರಮಿಡ್ ಚಾರ್ಜ್ಡ್ ವಾಟರ್ ನಮಗೆ ತುಂಬ ಲಾಭ ಕೊಡುತ್ತೆ. ಹೀಗಾಗಿ ಆ ನೀರಿನಿಂದ ನಮ್ಮ ದೇಹಕ್ಕೆ ಸ್ನಾನ ಮಾಡ್ತೀವಿ, ಚರ್ಮ ರೋಗಗಳು ಬರೋಲ್ಲ, ಕಾಂತಿ ಉತ್ಪತ್ತಿ ಆಗುತ್ತೆ. ನಮ್ಮ ದೇಹದಲ್ಲಿರುವಂತಹ ಚರ್ಮದ ಕೆಳಗಿರುವಂತಹ ಒಂದು ಚರ್ಬಿ ಕಡಿಮೆ ಆಗಿ ದೇಹದ ತೂಕ ಕಡಿಮೆ ಆಗಿ ಅನಾವಶ್ಯಕವಾದಂತಹ ಬೊಜ್ಜು ಬೆಳೆಯೋಲ್ಲ. ಜೊತೆಗೆ ಈ ಒಂದು ಪಿರಮಿಡ್ಗಳನ್ನು ಮನೆ ಮೇಲ್ಗಡೆ ಶೃಂಗಾರವಾಗಿ ಕೂಡ ಅದನ್ನು ರೂಪಿಸ್ಕೋತಾರೆ. ಧ್ಯಾನ ಮಾಡೋದಕ್ಕೆ ಮನೆಯ ಒಳಗಡೆ ಇದರಿಂದ ಅದ್ಭುತವಾದಂತಹ ಶಕ್ತಿ, ಅಗ್ನಿಶಕ್ತಿ, ಸೌತ್ ಈಸ್ಟ್ ದಿಕ್ಕು ಆಗ್ನೇಯ ಅಂತಾರೆ. ಆ ಆಗ್ನೇಯದಲ್ಲಿ ಅತಿ ಹೆಚ್ಚಿನ ಶಕ್ತಿ ಬರುತ್ತೆ. ಹಾಗಾಗಿ ನಾವಲ್ಲಿ ಅಡುಗೆ ಮಾಡ್ತೀವಿ, ನಮ್ಮ ಅಡುಗೆ ಮನೆ ಇರುತ್ತೆ, ಹೆಚ್ಚಿನ ಉತ್ಪಾದನೆ, ಗ್ಯಾಸ್ ವೇಸ್ಟ್ ಮಾಡಲ್ಲ, ಹೆಚ್ಚಿನ ಬಳಕೆ ಆಗುತ್ತೆ. ಈ ಒಂದು ಶಕ್ತಿನೇ ಸಾಕು. ಅದರಿಂದ ಒಳ್ಳೆ ಚೆನ್ನಾಗಿರೋ ಆಹಾರ ಪದಾರ್ಥಗಳು ರುಚಿಕರವಾಗಿರುತ್ತೆ, ಕೆಡೋದಿಲ್ಲ, ಹೆಚ್ಚೆಚ್ಚು ನಾವು ಅದನ್ನು ತಿನ್ನಬೇಕು ಅಂತ ಆಸೆ ಆಗುವಂಥದ್ದು. ಇದೆಲ್ಲದನ್ನು ಕೂಡ ನಮ್ಮ ಮನೆಗಳಲ್ಲಿ ನಾವು ಒಂದೊಂದೇ ಒಂದೊಂದೇ ಮಾಡ್ಕೊತಾ ಹೋಗಬೇಕು. ಎಷ್ಟೋ ಮನೆಗಳಲ್ಲಿ ಧ್ಯಾನ ಕೇಂದ್ರಗಳನ್ನೇ ಕಟ್ಟಿದ್ದಾರೆ. ಮನೆ ಮೇಲೆ ಧ್ಯಾನ ಕೇಂದ್ರ ಕಟ್ಟಿ ಮನೆಯವರೆಲ್ಲರೂ ಅಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ, ಮಕ್ಳಿಗೂ ಕೂರಿಸ್ಕೊಂಡು ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡ್ತಾ ಮಾಡ್ತಾ ಅವ್ರ ಮನೆಗಳಲ್ಲಿ ಒಳ್ಳೆಯ ಪ್ರಶಾಂತತೆ ಇರುತ್ತೆ, ಸಂತೋಷ ಇರುತ್ತೆ, ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಅವ್ರ ಮನೆಗಳಲ್ಲಿ ನಾವು ಹೋದರೆ ಏನೋ ಒಂಥರ ಹಿತವಾಗಿರುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನಿಸುತ್ತೆ. ಮಕ್ಕಳು ಹಠ ಹಿಡಿದು ಅಳೋ ಅಂಥ ಮಕ್ಕಳು ಅಂಥ ಮನೆಗೆ ಹೋದರೆ ಅಳು ನಿಲ್ಲಿಸ್ಬಿಡ್ತಾರೆ. ಏನೋ ಒಂಥರ ಸಂತೋಷ ಸಿಗುತ್ತೆ. ಏನಿದೆಯೇ ನಿಮ್ಮ ಮನೆಯೊಳಗಡೆ ಒಂಥರ enjoy, we enjoy this house, I say we will get very good energy here ಅಂತಾರೆ. ಅಂಥ ಒಂದು ಅದ್ಭುತವಾದಂತಹ ಒಂದು ಪ್ರಶಾಂತತೆ ಆ ಒಂದು ಪಿರಮಿಡಿಂದ ನಮಗೆ ಸಿಗ್ತಾ ಇರುತ್ತೆ. ಆ ಪಿರಮಿಡ್ ಕೋನಗಳು 51 ಡಿಗ್ರಿ 51 ಮಿನಿಟು ಇದಕ್ಕೆಲ್ಲ ಕಾರಣ ಆಗಿರುತ್ತೆ. ಆ ಪಿರಮಿಡ್ ಮೇಲಿರುವಂತಹ ಚೂಪಾದಂತಹ ಒಂದು ಅಪೆಕ್ಸ್ ಅಂತ ನಾವೇನು ಕರಿತೀವೋ ಅದರಿಂದ ಕಾಸ್ಮಿಕ್ ಕಿರಣಗಳು ಬ್ರಹ್ಮಾಂಡದಲ್ಲಿ ಟನ್ಗಟ್ಟಲೆ ಇದೆ, ಅದನ್ನು ಇದು ಎಳ್ಕೊಳ್ಳುತ್ತೆ. ಭೂಮಿ ಆಕಾರದೊಳಗೆ ಪಿರಮಿಡ್ ಕೆಳಗಡೆ ಚೌಕಾಕಾರ ಇದೆ, ಅಲ್ಲಿಂದ ಭೂಮಿಯಿಂದ ಮ್ಯಾಗ್ನೆಟಿಕ್ ಎನರ್ಜಿ ತಗೊಳುತ್ತೆ. ನಮ್ಮ ಭೂತಾಯಿ ಬೇಕಾದಷ್ಟು ಮ್ಯಾಗ್ನೆಟ್ ಥರ ಕೆಲಸ ಮಾಡ್ತಾಳೆ. ಅದರ ಒಂದು ಶಕ್ತಿನ ಈ ಪಿರಮಿಡ್ ಒಳಗಡೆ ಕಳಿಸಿ ಆ ನಾಲ್ಕು ಮೂಲೆಗಳಲ್ಲಿ ಅದ್ಭುತವಾದಂತಹ ಒಂದು ಶಕ್ತಿನೆಲ್ಲ ತುಂಬ್ತಾಳೆ. ಇಷ್ಟೆಲ್ಲ ನಾನೇನು ಹೇಳಿದ್ನೋ ಅದೆಲ್ಲದನ್ನು ಸಂಗ್ರಹ, ಸಂಶೋಧನೆ, ಆಧಾರ ಇಟ್ಕೊಂಡೇ ಹೇಳಿರುವಂಥದ್ದು.